ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರಿಗೆ ಶುಕ್ರ ದೆಸೆ ಹಣದ ಹರಿವು ಹೆಚ್ಚಾಗುತ್ತೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಯಾವ ರಾಶಿಯವರಿಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಚಾನಲ್ ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಹಾಗೆಯೇ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ಸಮಸ್ಯೆ ಇದ್ದರೂ, ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಜೊತೆಗೆ ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಜನ್ಮ ದಿನಾಂಕವನ್ನು ಸೂಚಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಪರಿಹಾರವನ್ನು ನಾನಲ್ಲೇ ಸೂಚಿಸ್ತೇನೆ. ಸ್ವಲ್ಪ ಆಚೆ ಈಚೆ ಆಗ್ಬೋದು, ಲೇಟ್ ಆಗ್ಬೋದು, ನಾನು ಅದಕ್ಕೆ ಪರಿಹಾರವನ್ನು ಬೇಜಾರು ಮಾಡ್ಕೋಬೇಡಿ. ಪ್ರತಿಯೊಬ್ಬರ ಮೆಸೇಜಿಗೂ ನಾನು ಪರಿಹಾರವನ್ನು ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ, ಮುಕ್ತವಾಗಿ ಹಂಚ್ಕೋಬಹುದು. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಧನವನ್ನು ಕೊಡುವ ಶುಕ್ರ ಮಾರ್ಚ್ ತಿಂಗಳಿನಲ್ಲಿ ತನ್ನ ರಾಶಿಯನ್ನು ಎರಡು ಬಾರಿ ಬದಲಾಯಿಸಲು ಬದಲಾಯಿಸಲಿರುವಂಥದ್ದು. ಹಾಗೆಯೇ ಶುಕ್ರನು ಕುಂಭ ಮತ್ತು ಮೀನರಾಶಿಯಲ್ಲಿ ಸಾಗುವಂಥದ್ದು. ಈ ಕಾರಣದಿಂದಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತೆ ಮತ್ತು ಹಣದ ಹರಿವು ಹೆಚ್ಚಾಗುತ್ತೆ. ಶುಕ್ರ ಅಂದ್ರೇ ಧನ ಅಲ್ವಾ, ಹಣ. ಹಾಗೆಯೇ ಸಂಪತ್ತು ಸಮೃದ್ಧಿಯನ್ನು ನೀಡುವ ಶುಕ್ರ ಮಾರ್ಚ್ ತಿಂಗಳ ತನ್ನ ರಾಶಿಯನ್ನು ಎರಡು ಬಾರಿ ಬದಲಾಯಿಸುವಂಥದ್ದು. ಇದರಲ್ಲಿ ಮೊದಲನೇದಾಗಿ ಶುಕ್ರ ಮಾರ್ಚ್ ಏಳರಂದು ಶನಿಯ ಸ್ವಂತ ರಾಶಿಯಾದ ಕುಂಭರಾಶಿಯನ್ನು ಪ್ರವೇಶಿಸುವಂಥದ್ದು. ಅಂದರೆ ಪ್ರೆಸೆಂಟ್ ಏನು ಶನಿ ಏನಿದ್ದಾರೆ ಕುಂಭರಾಶಿಯಲ್ಲಿರುವಂಥದ್ದು. ಹಾಗೆಯೇ ಸ್ವಂತ ಮಾರ್ಚ್ ಮೂವತ್ತೊಂದರಂದು ಶುಕ್ರ ಗುರುವಿನ ಸ್ವಂತ ರಾಶಿಯಾದ ಮೀನವನ್ನು ಪ್ರವೇಶಿಸುವಂಥದ್ದು. ಮಾರ್ಚ್ನ ಎರಡು ಬಾರಿ ಶುಕ್ರನ ರಾಶಿಚಕ್ರ ಚಿಹ್ನೆ ಬದಲಾವಣೆ ಬಹಳ ಮುಖ್ಯ ಅಂತ ಪರಿಗಣಿಸಲಾಗ್ತದೆ. ಅದರಲ್ಲಿ ಯಾವುದೇ ಕೆಲವು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟ ಬೆಳಗಬಹುದು. ಅನಿರೀಕ್ಷಿತ ಆರ್ಥಿಕ ಲಾಭ ಕೂಡ ಆಗ್ಬೋದು. ಈ ಅದೃಷ್ಟದ ರಾಶಿಗಳು ಯಾವುವು ಅನ್ನೋದರ ಬಗ್ಗೆ ನಾನು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಒಂದೊಂದು ಗ್ರಹಗಳ ಸಂಚಾರದಿಂದ ಒಂದೊಂದು ರಾಶಿಗಳಿಗೆ ತುಂಬಾ ಒಳ್ಳೆಯದಾಗುವಂಥದ್ದು. ಹಾಗೆಯೇ ಇದರಿಂದ ಯಾವ ರಾಶಿಗಳಿಗೆ ಒಳ್ಳೆಯದಾಗುತ್ತೆ ಅಂದರೆ ಅದು ವೃಷಭ ರಾಶಿಯವರಿಗೆ. ಶುಕ್ರನ ರಾಶಿಚಕ್ರ ಚಿಹ್ನೆ ಬದಲಾವಣೆ ಈ ಒಂದು ರಾಶಿಯವರಿಗೆ ತುಂಬ ಪ್ರಯೋಜನಕಾರಿಯಾಗಲಿದೆ. ಏಕೆಂದರೆ ಶುಕ್ರ ಗ್ರಹವು ನಿಮ್ಮ ರಾಶಿಯಿಂದ ಕರ್ಮ ಆದಾಯದ ಮನೆಗೆ ಸಾಗುವಂಥದ್ದು. ಅದನ್ನು ಈ ಸಮಯದಲ್ಲಿ ನಿಮ್ಮ ಆದಾಯದಲ್ಲಿ ಭಾರಿ ಹೆಚ್ಚಳವಾಗಬಹುದು. ಹೊಸ ಆದಾಯದ ಮೂಲಗಳು ಸಹ ರಚಿ ಕಾಣಬಹುದು. ನಿರುದ್ಯೋಗಿಗಳು ಹೊಸ ಉದ್ಯೋಗ ಅವಕಾಶಗಳು ದೊರೆಯಲಿವೆ. ಅದೇ ಸಮಯದಲ್ಲಿ ನಿಮ್ಮ ವ್ಯವಹಾರ ಉತ್ತಮವಾಗಿ ನಡೆಯುತ್ತೆ. ನೀವು ಆರ್ಥಿಕವಾಗಿ ಸಮೃದ್ಧರಾಗ್ತೀರಿ. ಪ್ರತಿ ಜೀವನದ ಪ್ರಗತಿಗೆ ನೀವು ಅನೇಕ ಸುವರ್ಣ ಅವಕಾಶಗಳನ್ನು ಪಡೆಯಲಿದ್ದೀರಿ. ಸ್ನೇಹಿತರೊಂದಿಗೆ ದೂರದ ಪ್ರಯಾಣವನ್ನು ಮಾಡಬಹುದು. ಅಲ್ಲದೆ ವಿವಾಹಿತರು ವೈವಾಹಿಕ ಜೀವನವೂ ಈ ಸಮಯದಲ್ಲಿ ಉತ್ತಮವಾಗಿರುತ್ತೆ. ಹಾಗೆಯೇ ನೀವು ಏನಾದರೂ film line, modelling, fashion designing ಅಥವಾ ಕಲೆ ಏನಾದರೂ ಆ ಒಂದು ಕ್ಷೇತ್ರದಲ್ಲಿ ಇದ್ದರೆ, ಸಂಬಂಧ ಹೊಂದಿದ್ದರೆ ನೀವು ಉತ್ತಮ ಲಾಭವನ್ನು ಅದರಲ್ಲಿ ಪಡೆಯಬಹುದು. ಎಲ್ಲ ರೀತಿಯಲ್ಲೂ ಕೂಡ ಶುಕ್ರನು ಒಳ್ಳೆಯದು ಮಾಡುವಂಥದ್ದು. ಅಂದರೆ ಕೆಲವೊಂದು ರಾಶಿ, ಕೆಲವೊಂದು ಗ್ರಹಗಳ ಸಂಚಾರ ಕೆಲವೊಂದು ರಾಶಿಯವರಿಗೆ ತುಂಬ ಉತ್ತಮವಾಗಿರುತ್ತೆ, ಕೆಲವರು ಮಧ್ಯಮವಾಗಿರುತ್ತೆ, ಕೆಲವು ಮಿಶ್ರವಾಗುತ್ತೆ. ಹಾಗೆ ಹನ್ನೆರಡು ರಾಶಿಗಳಿಗೂ ಕೂಡ ಅದರಿಂದ ಒಳ್ಳೆಯದೇ ಇರುತ್ತೆ. ಅದು ತುಂಬ ಒಳ್ಳೆಯದು ಈ ಒಂದು ರಾಶಿಗಳಿಗೆ. ಹಾಗೆಯೇ ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರಿಗೆ ಬಹಳ ಮಂಗಳಕರ ಆಗಿರುವಂಥದ್ದು ಮತ್ತು ಶುಕ್ರನು ನಿಮ್ಮ ರಾಶಿಯ ಒಂಬತ್ತನೇ ಮತ್ತು ಕರ್ಮ ಮನೆಗೆ ಸಾಗುವಂಥದ್ದು. ಹಾಗೆಂದರೆ ಆದ್ದರಿಂದ ಈ ಸಮಯದಲ್ಲಿ ಅದೃಷ್ಟ ನಿಮಗೆ ಅನುಕೂಲಕರವಾಗಿರುತ್ತದೆ. ಅಲ್ಲದೆ ಚೆನ್ನಾಗಿ ಯೋಚಿಸಿದ ಯೋಜನೆಗಳು ಕೂಡ ಯಶಸ್ವಿಯಾಗುವಂಥದ್ದು. ಪ್ರತಿಯೊಂದು ಕಾರ್ಯಕ್ಕೂ ಯೋಜನೆ ರೂಪಿಸಿ ಅನುಷ್ಠಾನಕ್ಕೆ ತರಲು ಶ್ರಮಿಸುವಂಥದ್ದು. ಅದರಲ್ಲಿ ಒಳ್ಳೆಯ ಏನು ಪ್ರಯತ್ನಗಳು ಕೂಡ ಅದು ಕೂಡ ಪ್ರಯತ್ನಗಳು ಫಲಪ್ರದವಾಗುತ್ತೆ. ಹಾಗೆ ಕೆಲಸ ಮತ್ತು ವ್ಯವಹಾರಗಳಿಗೆ ನೀವು ಸಹ ಬೇರೆ ಕಡೆಗೆ ಪ್ರಯಾಣಿಸಬಹುದು. ಎಲ್ಲವೂ ಮಂಗಳಕರವಾಗಿರುತ್ತೆ. ಉದ್ಯೋಗಸ್ಥರು ಕೆಲಸದ ಸ್ಥಳದಲ್ಲಿ ಕೆಲವು ಹೊಸ ಜವಾಬ್ದಾರಿಗಳನ್ನು ಪಡೆಯಬಹುದು. ಅದರಲ್ಲೂ ಕೂಡ ಒಳ್ಳೆಯದಾಗುವಂಥದ್ದು. ಏನೇ ಒಂದು ಈ ಸಮಯದಲ್ಲಿ ಬಂದರೂ ಕೂಡ ನಿಮಗೆ ಅದು ಸಕಾರಾತ್ಮಕ ಧನಾತ್ಮಕವಾಗಿರುತ್ತೆ. ಎಲ್ಲ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೇ ಅದು ಪ್ರಯಾಣದಲ್ಲಿ ಎಲ್ಲವೂ ಸುಖಕರವಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಧನುರಾಶಿಯವರಿಗೆ ಈ ಒಂದು ಶುಕ್ರನ ಒಂದು ಇದು ಸಂಚಾರ ಏನಿರುತ್ತೆ ಅದು ಧನುರಾಶಿಯವರಿಗೆ ಅಂದರೆ ಆ ರಾಶಿಯಿಂದ ಮೂರನೇ ಮತ್ತು ನಾಲ್ಕನೇ ಮನೆಯ ಸಾ ಮೇಲೆ ಸಾಗುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಧೈರ್ಯ ಶೌರ್ಯ ಹೆಚ್ಚಾಗುವಂಥದ್ದು, ಭೌತಿಕ ಆನಂದವನ್ನು ಸಹ ಪಡೆಯುವಂಥದ್ದು. ಹಾಗೆಯೇ ಈ ಅವಧಿಯಲ್ಲಿ ನೀವು ವಾಹನ ಆಸ್ತಿಯನ್ನು ಸು ಕೂಡ ಖರೀದಿಸಬಹುದು. ಅದೇ ಇದಲ್ಲದೆ ಈ ಸಮಯದಲ್ಲಿ ನೀವು ಪೂರ್ವಜರ ಆಸ್ತಿಯಿಂದಲೂ ಪ್ರಯೋಜನವನ್ನು ಪಡೆಯುತ್ತೀರಿ. ಯಾರು? ಧನುರಾಶಿಯವರು. ಅಲ್ಲದೆ ಈ ಅವಧಿಯಲ್ಲಿ ನಿಮ್ಮ ವೈಯಕ್ತಿಕ ವೃತ್ತಿಪರ ಜೀವನದಲ್ಲಿ ಕೂಡ ಅನೇಕ ಸಕಾರಾತ್ಮಕ ಬದಲಾವಣೆಗಳನ್ನು ಕೂಡ ನೋಡುವಂಥದ್ದು. ಮತ್ತೊಂದೆಡೆ ನೀವು ರಿಯಲ್ ಎಸ್ಟೇಟ್ ಆಸ್ತಿ ಮತ್ತು ಭೂಮಿಗೆ ಸಂಬಂಧಿಸಿದ ಏನಾದರೂ ಒಂದು ಏನು ಕೆಲಸವನ್ನು ಮಾಡ್ತಾಯಿದ್ರೆ ಅದರಲ್ಲಿ ತುಂಬಾ ಲಾಭವನ್ನು ಗಳಿಸುವಂಥದ್ದು, ಅದರಲ್ಲಿ ತುಂಬ ಒಳ್ಳೆಯದಾಗುವಂಥದ್ದು. ಎಲ್ಲ ಈ ಒಂದು ಮೂರು ರಾಶಿಯವರಿಗೂ ಕೂಡ ಈ ಒಂದು ಶುಕ್ರನ ಒಂದು ಸಂಚಾರದಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.